ಲೋಕಸಭಾ ಚುನಾವಣೆಯ ತಯಾರಿಯಲ್ಲಿರುವಂತಹ Congress ಇವತ್ತು ಸಕ್ಕರೆ ನಾಡಿನಲ್ಲಿ ತನ್ನ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದೆ. mandya ದ ಮಳವಳ್ಳಿಯಲ್ಲಿ ಇವತ್ತು ಸಿಎಂ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. mandya ದಲ್ಲಿ Congress ತನ್ನ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿರುವಂತದ್ದು. ಇವತ್ತು ಹಲವು ಕಾರ್ಯಕ್ರಮವನ್ನ mandya ದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ವಿಚಾರ ಸೇರಿದಂತೆ ಇವತ್ತು ಸಿಎಂ mandya ಕ್ಕೆ ಆಗಮಿಸ್ತಾ ಇರುವಂತದ್ದು. ಮೊದಲಿಗೆ ಮಂಚನಹಳ್ಳಿಯಲ್ಲಿ ಕನಕದಾಸರ ಪುತ್ಥಳಿ ಅನಾವರಣ ಮಾಡಲಾಗುತ್ತೆ. ಮಳವಳ್ಳಿಯ ಶಾಂತಿ ಕಾಲೇಜು ಆವರಣದಲ್ಲಿ ಬೃಹತ್ ಸಮಾರಂಭವನ್ನ ಹಮ್ಮಿಕೊಳ್ಳಲಾಗಿದೆ. ಸಿಎಂ ಜೊತೆ ಡಿಸಿಎಂ ಸೇರಿ ಹಲವು ಸಚಿವರು, ಜಿಲ್ಲೆಯ ಶಾಸಕರು ಕೂಡ ಭಾಗಿಯಾಗ್ತಾ ಇದ್ದಾರೆ. ನೋಡಿ, ಲೋಕಸಭಾ ಚುನಾವಣೆಯ ತಯಾರಿಯನ್ನ Congress ಮಾಡ್ಕೊಳ್ತಾ ಇದೆ. ಇವತ್ತು ಜೆಡಿಎಸ್ನ ಭದ್ರಕೋಟೆ ಅಂತ ಕರೆಸ್ಕೊಳ್ಳುವಂತಹ ಸಕ್ಕರೆ ನಾಡು mandya ಕ್ಕೆ Congress ಎಂಟ್ರಿ ಕೊಡ್ತಾ ಇರೋದು. ಕಳೆದ ಬಾರಿ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲೇ ಇಲ್ಲಿ Congress ಗೆ ಒಂದಷ್ಟು ವರದಾನಗಳಾಗಿತ್ತು, ಪ್ಲಸ್ ಪಾಯಿಂಟ್ ಆಗಿತ್ತು. ಅದನ್ನು ಹಾಗೇ ಉಳಿಸ್ಕೊಳ್ಬೇಕು ಲೋಕಸಭಾ ಚುನಾವಣೆಗೂ ಅನ್ನುವಂಥದ್ದು Congress ನವರ ಲೆಕ್ಕಾಚಾರ. ಈಗ ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿ ಬೇರೆ ಆಗಿದೆ. ಈ ನಿಟ್ಟಿನಲ್ಲಿ ಆದ್ರೂ ಕೂಡ ನಮಗೇನು ಸಮಸ್ಯೆ ಇಲ್ಲ ಅನ್ನೋದನ್ನ ಕಾರ್ಯಕರ್ತರಿಗೂ ಹೇಳಬೇಕು, ಬಿಜೆಪಿ ಮತ್ತು ಜೆಡಿಎಸ್ಗೂ ಕೂಡ ಆ ಸಂದೇಶವನ್ನ ರವಾನೆ ಮಾಡಬೇಕು. ಮೊನ್ನೆ ಮೊನ್ನೆ ತಾನೇ ಧ್ವಜ ದಂಗಲ್ ಆಗಿತ್ತು. ಹಿಂದೂ ವಿರೋಧಿ ನೀತಿಯನ್ನ ಈ ಸರ್ಕಾರ ಅನುಸರಿಸುತ್ತೆ, ಹಿಂದೂಗಳನ್ನ ಇಲ್ಲಿ ಬೇಕು ಅಂತ ಕಡೆಗಣನೆ ಮಾಡ್ಲಾಗುತ್ತೆ ಅಂತ ಒಂದು ಮೆಸೇಜ್ ಪಾಸ್ ಆಗಿದೆ. ಅದನ್ನ ಶಮನ ಮಾಡಬೇಕು, ಸರಿ ಮಾಡಬೇಕು. ಹಾಗಾಗಿ mandya ದಲ್ಲಿಯೇ ತನ್ನ ಶಕ್ತಿ ಪ್ರದರ್ಶನಕ್ಕೆ Congress ಪ್ಲಾನ್ ಅನ್ನ ಮಾಡ್ಕೊಂಡಿದೆ. ಇವತ್ತು ಅನೇಕ ನಾಯಕರುಗಳು, ಸಚಿವರುಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಮಳವಳ್ಳಿಯ ಶಾಂತಿ ಕಾಲೇಜು ಆವರಣದಲ್ಲಿ ಒಂದು ಬೃಹತ್ ಸಮಾರಂಭವನ್ನ ಹಮ್ಮಿಕೊಳ್ಳಲಾಗಿದೆ. ಅನೇಕ ಕಾಮಗಾರಿಗಳಿಗೆ ಸಿಎಂ ಶಂಕುಸ್ಥಾಪನೆಯನ್ನ ಮಾಡಲಿದ್ದಾರೆ. mandya ವನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೆ ಯಾಕೆ ಅನ್ನುವಂತಹ ಲೆಕ್ಕಾಚಾರವನ್ನ ನಾವು ನೋಡ್ತಾ ಹೋದಾಗ್ಲೂ ಕೂಡ ವಿಧಾನಸಭಾ ಚುನಾವಣೆಯಲ್ಲಿ Congress ಕೈ ಹಿಡಿದಿತ್ತು, ಲೋಕಸಭಾ ಚುನಾವಣೆಯಲ್ಲೂ mandya ಜನ Congress ಕೈ ಹಿಡಿಲಿ. ಹಾಗೇನೆ ಮೊನ್ನೆ ತಾನೇ ಧ್ವಜ ದಂಗಲ್ ವಿಚಾರ ಒಂದು ಲೆವೆಲ್ಗೆ ಸರ್ಕಾರಕ್ಕೂ ಮುಜುಗರ ಆಗಿದೆ, ಡ್ಯಾಮೇಜ್ ಆಗಿದೆ ಅನ್ನುವಂತಹ ಮಾಹಿತಿ ಸಂಗ್ರಹ ಆಗಿದೆ. ಆ ಕಾರಣಕ್ಕಾಗಿ ಅದೆಲ್ಲವನ್ನ ಶಮನ ಮಾಡಬೇಕು, ಅದೆಲ್ಲವನ್ನ ಸರಿದೂಗಿಸ್ಕೊಂಡು ಹೋಗಬೇಕು ಅನ್ನುವಂಥ ನಿಟ್ಟಿನಲ್ಲಿ mandya ವನ್ನ ಸೆಲೆಕ್ಟ್ ಮಾಡಿಕೊಳ್ಳಲಾಗಿದೆ. ಅದರ ಜೊತೆಗೆ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಆಗಿದೆ. ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಆಗಿರೋದ್ರಿಂದ ಓಟುಗಳ ವಿಚಾರದಲ್ಲಿ ಒಂದಷ್ಟು ಬದಲಾವಣೆ ಆಗುವಂತ ಸಾಧ್ಯತೆ ಇದೆ. ಹಾಗಾಗಿ ಅದ್ಯಾವುದು ಕೂಡ ಆಗಬಾರ್ದು, Congress ಕೂಡ ಇಲ್ಲಿ ಸ್ಟ್ರಾಂಗ್ ಆಗಿದೆ ಅನ್ನುವಂಥ ಒಂದು ಮೆಸೇಜ್ ಅನ್ನ ಪಾಸ್ ಮಾಡಬೇಕಾದಂತ ಅನಿವಾರ್ಯತೆ Congress ಗೂ ಕೂಡ ಇದೆ. ಆ ನಿಟ್ಟಿನಲ್ಲಿಗೆ mandya ವನ್ನ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಕ್ಕರೆ ನಾಡಿನಲ್ಲಿ ಇವತ್ತು Congress ಶಕ್ತಿ ಪ್ರದರ್ಶನಕ್ಕೆ ಸಕಲ ರೀತಿಯಾದಂತಹ ಸಿದ್ಧತೆಗಳು, ತಯಾರಿಗಳು ಎಲ್ಲವೂ ಕೂಡ ನಡೆದಿದೆ. mandya ದ ಮಳವಳ್ಳಿಯಲ್ಲಿ ಇವತ್ತು ಸಿಎಂ ಹಲವು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಸಮಾವೇಶವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಿಎಂ ಶಂಕುಸ್ಥಾಪನೆ ಮಾಡ್ತಾರೆ. ಮಂಚನಹಳ್ಳಿಯಲ್ಲಿ ಕನಕದಾಸರ ಪುತ್ಥಳಿ ಅನಾವರಣ ಮಾಡಲಾಗುತ್ತೆ. ಮಳವಳ್ಳಿಯ ಶಾಂತಿ ಕಾಲೇಜು ಆವರಣದಲ್ಲಿ ಬೃಹತ್ ಸಮಾರಂಭವನ್ನ ಹಮ್ಮಿಕೊಳ್ಳಲಾಗಿದೆ. ಸಿಎಂ ಜೊತೆಗೆ ಡಿಸಿಎಂ ಸೇರಿ ಹಲವು ಸಚಿವರು, ಜಿಲ್ಲೆಯ ಶಾಸಕರುಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ.
ಐಟಮ್ ಟ್ಯಾಂಕ್
ಮುಂದೆ ನೋಡ್ಕೊ ಹೋಗ್ತಾರೆ, ಫ್ರಂಟಲ್ಲಿ ಮ್ಯಾಟ್ ತಡಿ, ಅದು ರೆಡ್ ಮ್ಯಾಟ್.
ಇವನ್ನ ಭದ್ರ ಬ್ಯಾರಿಕೇಡ್ ಅವ್ರ ಗಾಡಿ.
ಎಸ್ ನೋಡಿ, ಲೋಕಸಭಾ ಚುನಾವಣೆಗೆ ಎಲ್ಲಾ ಪಕ್ಷಗಳು ಕೂಡ ತಮ್ಮದೇ ರೀತಿಯಾದಂಥ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದೆ, ಸ್ಟ್ರಾಟಜಿಯನ್ನ ಮಾಡ್ಕೊಳ್ತಾ ಇದೆ, ಪ್ರಚಾರ ಕಾರ್ಯಗಳಲ್ಲಿ ಬ್ಯುಸಿ ಆಗಿದೆ. Congress ನೇ ಮಂಗಳೂರಿನಲ್ಲಿ ಇದೇ ರೀತಿಯಾಗಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿತ್ತು. ಇದೀಗ mandya ವನ್ನ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇವತ್ತು mandya ದಲ್ಲಿ ಅನೇಕ ಕಾರ್ಯಕ್ರಮಗಳು ನಡೆಯಲಿದೆ. Congress ನ ಅನೇಕ ನಾಯಕರುಗಳು, ಸಚಿವರುಗಳು, ಕಾರ್ಯಕರ್ತರು ಪ್ರತಿಯೊಬ್ಬರು ಕೂಡ ಈ ಒಂದು ಸಮಾವೇಶದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಒಂದು ದೊಡ್ಡ ಸಂದೇಶವನ್ನ ರವಾನೆ ಮಾಡಬೇಕಾಗಿದೆ. mandya ದಲ್ಲಿ Congress ಕೂಡ ಪ್ರಬಲವಾಗಿದೆ, ಗಟ್ಟಿಯಾಗಿದೆ ಅನ್ನುವಂಥ ಒಂದು ಮೆಸೇಜ್ ಅನ್ನ ಪಾಸ್ ಮಾಡಬೇಕಾಗಿದೆ. ಯಾಕಂದ್ರೆ ಬಿಜೆಪಿ ಮತ್ತು ಜೆಡಿಎಸ್ ಅಂತ ಬಂದಾಗ ಸೀಟು ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಗೊಂದಲಗಳು ಇದೆ. ಇದನ್ನ ಲಾಭವಾಗಿ ಪಡ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ Congress ಮುಂದಾಗಿರುವಂಥದ್ದು. ಹಾಗೇನೆ ಮೊನ್ನೆ ಒಂದಷ್ಟು ಗಲಾಟೆಗಳಾಗಿತ್ತು, ಒಂದಷ್ಟು ಭಿನ್ನಾಭಿಪ್ರಾಯಗಳಾಗಿತ್ತು. Congress ಮಾತ್ರ ಇಲ್ಲಿ ಹಿಂದೂ ವಿರೋಧಿಗ ಆಗಿದೆ ಅನ್ನುವಂಥ ಒಂದು ಮೆಸೇಜ್ ಪಾಸ್ ಆಗಿತ್ತು. ಅದನ್ನ ಸರಿ ಮಾಡುವಂತ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಇವಾಗ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಶಿಕುಮಾರ್. ಶಶಿಕುಮಾರ್, ಸಕ್ಕರೆ ನಾಡಿನಲ್ಲಿ ಇವತ್ತು Congress ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿರುವಂಥದ್ದು. Mandya ಅಂತ ಬಂದಾಗ ಈಗ ಎರಡೆರಡು ರೀತಿಯಾದಂಥ ಸಮಸ್ಯೆ Congress ಗೆ ಎದುರಾಗಿದೆ. ಒಂದು ಜೆಡಿಎಸ್ ಮತ್ತು ಬಿಜೆಪಿಯ ಮೈತ್ರಿ, ಇನ್ನೊಂದು ಮೊನ್ನೆ ತಾನೇ ನಡೆದಂತ ಧ್ವಜ ದಂಗಲ್. ಇದೆಲ್ಲವನ್ನ ಸರಿ ಮಾಡುವಂತ ನಿಟ್ಟಿನಲ್ಲಿ, ಬ್ಯಾಲೆನ್ಸ್ ಮಾಡುವಂತ ನಿಟ್ಟಿನಲ್ಲಿ Congress ಈ ಹೆಜ್ಜೆಯನ್ನ ಇಟ್ಟಿದೆಯಾ?
ನಿಜವಾಗ್ಲೂ ನೀತಿ, ಇವತ್ತು ಏನೋ mandya ಜಿಲ್ಲಾ ಪ್ರವಾಸವನ್ನು ಹಮ್ಮಿಕೊಂಡಿರ್ತಕ್ಕಂಥ ಸಿಎಂ ಅವರ ಪ್ರವಾಸ ಏನೋ ಸಾಕಷ್ಟು ಒಂದು ಸರ್ಕಾರಿ ಕಾರ್ಯಕ್ರಮಗಳು ಅಂತ ಕಂಡು ಬಂದ್ರು ಕೂಡ ಒಂದ್ ರೀತಿ ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಯ ತಯಾರಿ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಸಾಕಷ್ಟು ತಮ್ಮ ಚುನಾವಣಾ ಪೂರ್ವದಲ್ಲಿ ಘೋಷಣೆ ಮಾಡಿದಂತ ಪಂಚ ಗ್ಯಾರಂಟಿಗಳನ್ನ ಈಗಾಗಲೇ ಅನುಷ್ಠಾನಗೊಳಿಸಿರ್ತಕ್ಕಂಥದ್ದು. ಆ ಪಂಚ ಗ್ಯಾರಂಟಿಗಳನ್ನ ಫಲಾನುಭವಿಗಳನ್ನ ಒಂದು ಸಮಾವೇಶವನ್ನ ನಡೆಸ್ತಕ್ಕಂಥದ್ದು. ಸಮಾವೇಶಗಳನ್ನ ಈಗಾಗಲೇ mandya ಜಿಲ್ಲೆಯ 6 ತಾಲೂಕುಗಳಲ್ಲೂ ಕೂಡ ಯಶಸ್ವಿಯಾಗಿ ನಡೆಸಿರ್ತಕ್ಕಂಥದ್ದು ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಅವರ ನೇತೃತ್ವದಲ್ಲಿ. ಇದೀಗ ಅದರ ಸಮಾರೋಪ ಸಮಾರಂಭವಾಗಿ ಇವತ್ತು ಮಳವಳ್ಳಿ ತಾಲೂಕಿನಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಕೂಡ ಹಮ್ಮಿಕೊಂಡಿರ್ತಕ್ಕಂಥದ್ದು. ಕೇವಲ ಆ ಗ್ಯಾರಂಟಿ ಫಲಾನುಭವಿಗಳ ಸಮಾವೇಶ ಅಷ್ಟಕ್ಕೆ ಸೀಮಿತವಾಗಿರೋದಿಲ್ಲ. ಏನು ಹೊಸ ಸರ್ಕಾರ ಬಂದ ನಂತರದಲ್ಲಿ ಹೊಸ ಹೊಸ ಯೋಜನೆಗಳನ್ನ ಏನು ಚಾಲನೆ ಕೊಡಲಾಗಿದೆ, ಆ ಚಾಲನೆ ಕೊಡುವಂತದ್ದು ಜೊತೆಗೆ ಏನು ಪೂರ್ಣಗೊಂಡಿರ್ತಕ್ಕಂಥ ಕಾಮಗಾರಿಗಳ ಉದ್ಘಾಟನಾ ಸಮಾರಂಭ ಕೂಡ ಇದರಲ್ಲಿ ನಡೆಯತಕ್ಕಂಥದ್ದು. ಒಂದು ಮಳವಳ್ಳಿ ಪಟ್ಟಣದ ಶಾಂತಿ ಕಾಲೇಜು ಮುಂಭಾಗದಲ್ಲಿರ್ತಕ್ಕಂಥ ಸರ್ಕಾರಿ ಮೈದಾನದಲ್ಲಿ ಈಗಾಗಲೇ ಬೃಹತ್ ವೇದಿಕೆಯನ್ನು ಕೂಡ ಸಜ್ಜುಗೊಳಿಸಿರ್ತಕ್ಕಂಥದ್ದು. ಮುಖ್ಯಮಂತ್ರಿ siddaramaiah ಅವರು ಸುಮಾರು 10:30 ಸುಮಾರಿಗೆ ಮಳವಳ್ಳಿಗೆ ಹೆಲಿಕಾಪ್ಟರ್ ಮುಖಾಂತರ ಆಗಮಿಸಲಿದ್ದಾರೆ. ಅದಾದ ನಂತರದಲ್ಲಿ ಮೊದಲಿಗೆ ಮಂಚನಹಳ್ಳಿ ಅಂತ ಒಂದು ಗ್ರಾಮಕ್ಕೆ ತೆರಳಿ ಅಲ್ಲಿ ಒಂದು ಕನಕದಾಸರ ಪುತ್ಥಳಿ ಅನಾವರಣ ಕಾರ್ಯಕ್ರಮದಲ್ಲೂ ಕೂಡ ಪಾಲ್ಗೊಳ್ತಾರೆ. ಅದಾದ ನಂತರದಲ್ಲಿ ನಡೀತಕ್ಕಂಥ ವಿವಿಧ ಮಳವಳ್ಳಿ ತಾಲೂಕಿನ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆ ಇರ್ಬೋದು, ಉದ್ಘಾಟನೆ ಇರ್ಬೋದು ಹಾಗೂ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಸಮಾವೇಶವನ್ನು ಕೂಡ ಉದ್ಘಾಟಿಸ್ತಿರ್ತಕ್ಕಂಥದ್ದು. ಈ ಸಮಾರಂಭದಲ್ಲಿ ಏನು DCM ಆಗಿರ್ತಕ್ಕಂಥ DK Shivakumar ಅವರು, ಹಾಗೆ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿರ್ತಕ್ಕಂಥ ಸಾಕಷ್ಟು ಜನ ಸಚಿವರುಗಳು, ಜಿಲ್ಲಾ ಉಸ್ತುವಾರಿ ಸಚಿವರು, ಹಾಗೆ ಜಿಲ್ಲೆಯ ಎಲ್ಲಾ ಶಾಸಕರುಗಳು ಕೂಡ ಪಾಲ್ಗೊಳ್ಳುವಂತ ಸಾಧ್ಯತೆ ಇರ್ತಕ್ಕಂಥದ್ದು. ಈ ಒಂದು ಬೃಹತ್ ಸಮಾವೇಶಕ್ಕೆ ಮಳವಳ್ಳಿ ತಾಲೂಕಿನಲ್ಲಿರ್ತಕ್ಕಂಥ ಏನು ಗ್ಯಾರಂಟಿ ಫಲಾನುಭವಿಗಳ ಒಂದು ಬೃಹತ್ ಸಮಾವೇಶವನ್ನು ಕೂಡ ನಡೆಸ್ತಾ ಇರ್ತಕ್ಕಂಥದ್ದು. ಈ ಸಮಾವೇಶದಲ್ಲಿ ಸುಮಾರು 10,000ಕ್ಕೂ ಹೆಚ್ಚು ಮಂದಿ ಏನು ಫಲಾನುಭವಿಗಳು ಜೊತೆಗೆ ಕಾರ್ಯಕರ್ತರುಗಳನ್ನು ಕೂಡ, Congress ಕಾರ್ಯಕರ್ತರುಗಳಿರ್ಬೋದು, ಜನರನ್ನು ಕೂಡ ಕರೆಸಲಿಕ್ಕೂ ಕೂಡ ಆ ಮುಖಾಂತರವಾಗಿ ಒಂದು ಶಕ್ತಿ ಪ್ರದರ್ಶನಕ್ಕೂ ಕೂಡ ಮುಂದಾಗ್ತಿರ್ತಕ್ಕಂಥದ್ದು. ಏನು ಆ ಗ್ಯಾರಂಟಿಗಳನ್ನ ಅನುಷ್ಠಾನಗೊಳಿಸಿದ್ದೇವೆ, ಅದು ಎಲ್ಲಾ ಫಲಾನುಭವಿಗಳಿಗೂ ತಲುಪ್ತಿದ್ಯಾ, ಅದರ ಉದ್ದೇಶ ಏನಿರ್ಬೋದು ಮತ್ತೆ ಅದರ ಹಿನ್ನೆಲೆ ಏನು, ಅದ್ರ ಜೊತೆಗೆ ಎಲ್ಲದೂ ಕೂಡ ಯಾವ ರೀತಿ ಅದನ್ನ ಸದ್ಬಳಕೆ ಮಾಡ್ಕೊಳ್ಳಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಆ ಫಲಾನುಭವಿಗಳಿಗೆ ಒಂದು ಸಂದೇಶವನ್ನ ರವಾನಿಸ್ತಕ್ಕಂಥದ್ದು. ಜೊತೆಗೆ ಏನು ವಿರೋಧಿಗಳು ಸಾಕಷ್ಟು ಒಂದು ಟೀಕೆಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಈ ಗ್ಯಾರಂಟಿ ಯೋಜನೆಗಳು ಕೇವಲ ಏನು ಲೋಕಸಭಾ ಚುನಾವಣೆ ಅಷ್ಟೇ ಸೀಮಿತವಾಗಿರ್ತಕ್ಕಂಥದ್ದು, ಹೀಗಾಗಿ ಅದು ಅನುಷ್ಠಾನಗೊಳ್ಳೋದಿಲ್ಲ ಅಂತೇಳಿ ಏನು ಅಪಪ್ರಚಾರವನ್ನ ಮಾಡ್ಕೊಳ್ತಿದ್ದಾರೆ. ಆ ವಿರೋಧಿಗಳಿಗೆ ಅದ್ರ ಮುಖಾಂತರವಾಗಿ ಟಾಂಗ್ ಕೊಡ್ಲಿಕ್ಕೂ ಕೂಡ ಆ Congress ಈ ರೀತಿಯ ಒಂದು ಸಮಾವೇಶಗಳನ್ನ, ಸರಣಿ ಸಮಾವೇಶಗಳನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು. ಈ ಜೊತೆಗೆ ಏನು ಕೇವಲ ಗ್ಯಾರಂಟಿಗಳ ಹೆಸರಿನಲ್ಲಿ ಹೊಸ ಯೋಜನೆಗಳನ್ನ ಯಾವ್ದು ಕೂಡ ಕೊಟ್ಟಿಲ್ಲ ಅಂತೇಳಿ Congress ವಿರುದ್ಧವಾಗಿ ವಿಪಕ್ಷಗಳು ಏನು ಟೀಕೆಯನ್ನ ಮಾಡ್ತಿದ್ವು, ಅದಕ್ಕೆ ತಿರುಗೇಟನ್ನ ಕೊಡ್ಲಿಕ್ಕೂ ಕೂಡ ಆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ನಡೆಸುವಂತದ್ದು ಕೂಡ ಈಗ ಮುಂದಾಗ್ತಿರ್ತಕ್ಕಂಥದ್ದು ನೀತಿ.
ಓಕೆ, thank you Shashikumar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಈಗ ಬೇಕು.